ಕುಲುವನಹಳ್ಳಿಯಲ್ಲಿ ಮಹಿಮಾ ರಂಗಸ್ವಾಮಿಯ ನೂತನ ಮಹಾದ್ವಾರ ಉದ್ಘಾಟನೆ. ನೆಲಮಂಗಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಕುಲುವನಹಳ್ಳಿಯಲ್ಲಿ ಶ್ರೀ ಮಹಿಮಾ ರಂಗಸ್ವಾಮಿಯ ನೂತನ ಮಹಾದ್ವಾರವನ್ನು ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಮತ್ತು ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಉದ್ಘಾಟನೆ ಮಾಡಿದರು. ಈ ಮಹಾದ್ವಾರವನ್ನು ಪುಟ್ಟರಾಜು ಅವರ ಕುಟುಂಬ ವರ್ಗದಿಂದ ಪುನರ್ ನಿರ್ಮಾಣ ಮಾಡಲಾಗಿದ್ದು, ಈ ಮಹಾದ್ವಾರದ ಪುನರ್ ನಿರ್ಮಾಣವು ನಮ್ಮ ಕುಟುಂಬದ ಒತ್ತಾಸೆಯಾಗಿತ್ತು ಎಂದು ಪುಟ್ಟರಾಜ್ ಅವರು ಅವರ ಕುಟುಂಬ ವರ್ಗವು ಸುದ್ದಿಗಾರರೊಂದಿಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀ ನಿರ್ಮಲಾನಂದ ಸ್ವಾಮೀಜಿ, ಸಿದ್ಧಲಿಂಗ ಸ್ವಾಮೀಜಿ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪ, ಮಹಾದ್ವಾರ ನಿರ್ಮಾಣದ ಕುಟುಂಬ ವರ್ಗದಿಂದ ಪುಟ್ಟರಾಜು, ಪೂರ್ಣಚಂದ್ರ ಹಾಗೂ ಮನೋಹರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು. Bureau news Prajapower T V. Bureau news N K S T V Bengaluru.
ಹೇಳ್ಬೇಕಂತ
ಮಹಿಮಾರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ಅದರಿಂದ ನಾನು ಫಸ್ಟು ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಒಂದು ಚಿಕ್ಕದಾಗಿ ಒಂದು ಮಹಾದ್ವಾರವನ್ನು ಮಾಡಿದ್ವಿ. ಅದು ಶಿಥಿಲ ಆದಮೇಲೆ ಈಗ ಅದನ್ನೇ ತಿರ್ಗಾ ಇದನ್ನು ಮಾಡಿ ನಾನು ಹೊಸ್ದಾಗಿ ಎರಡು ವೆಹಿಕಲ್ ಹೋಗಿ ನೆಕ್ಸ್ಟ್ ಕಂಟೈನರ್ಸ್ ಸಹಿತ ಹೋದ್ರೂ ಏನೂ ಆಗಬಾರ್ದು ಅನ್ನೋ ಥರ ನಮ್ಮ ಫ್ಯಾಮಿಲಿ ಎಲ್ಲ ನಾವೇ ಸೇರ್ಕೊಂಡು ನಮ್ಮ ಒಟ್ಟಾಗಿ ಸೇರ್ಕೊಂಡು ಮಾಡಿದ್ವಿ.
ಪುನರ್ನಿರ್ಮಾಣ.
ಇದು ನಮ್ಮ ದೇವಸ್ಥಾನಕ್ಕೊಂದು ದೊಡ್ಡ ಹೆಮ್ಮೆ, ಮತ್ತು ನಮ್ಮ ಕುಟುಂಬಕ್ಕೂ ಒಂದು ಹೆಮ್ಮೆ. ಇದು ಶಾಶ್ವತವಾಗಿ ಇರಬೇಕು ಅನ್ನೋದು ನನ್ನ ಕನಸು. ಅದು ತುಂಬ ದಿವಸದ ಕನಸನ್ನು ಇವತ್ತು ನನಗೆ ಈಡೇರಿದೆ. ನನಗೆ ತುಂಬ ಖುಷಿಯಾಗಿದೆ.
ಸರ್ ಉದ್ಘಾಟನೆ
ನಾವು ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು, ಪೂಜ್ಯ ಸಿದ್ಧಲಿಂಗ ಸ್ವಾಮಿಗಳು, ಅದು ಅನಕಲ್ ಮಠದ ಸ್ವಾಮೀಜಿಯವರು, ಮೇನನಗವಿ ಮಠ, ಹೊನ್ನಂಗವಿ ಮಠ, ನಿತ್ಯಾನಂದ ಸ್ವಾಮಿಗಳು, ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠ, ಮತ್ತು ಹೊನ್ನಂಗವಿ, ಮೇನನಗವಿ, ವನಕಲ್ ಮಠ, ಇಷ್ಟು ಸ್ವಾಮೀಜಿಗಳು ಎಲ್ಲರೂ ಇಲ್ಲಿ ಆಗಮಿಸಿ ನಮ್ಮ ಆಶೀರ್ವಾದವನ್ನು ನೀಡಿ ಹೋಗಿದ್ದಾರೆ. ಮತ್ತು ಇ ಕೆ ಕೃಷ್ಣಪ್ಪನವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಮತ್ತು ಬೈರೇಗೌಡರು, ಶಾಸಕ, ಮಾನ್ಯ ಶಾಸಕರು ಅನಾರೋಗ್ಯ ಕಾರಣದಿಂದ ಬರೋಕ್ಕಾಗಿಲ್ಲ. ಅವರು ಸಹ ನಾವು ಅವ್ರನ್ನ ಆಹ್ವಾನ, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಂಗಾಗಿ ಸುಧಾಕರ್ ಅವರು ಬರಬೇಕಾಯ್ತು, ಅವರು ಕಾರಣಾಂತರಕ್ಕೆ ಬಂದಿಲ್ಲ. ಅವ್ರಿಗೂ ಸಹ ನಮ್ಮ ಮಹಿಮಾರಂಗ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಎಲ್ಲ ಕೇಳ್ಕೊಂಡು, ಮತ್ತು ಎಲ್ಲ ನಮ್ಮ ಭಕ್ತಾದಿಗಳು ಏನಿದ್ದಾರೆ ಎಲ್ಲರಿಗೂ ನಮ್ಮ ಮಹಿಮಾರಂಗ ಸ್ವಾಮಿ ಒಳ್ಳೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನೆಲ್ಲ ಜನಕ್ಕೂ ಕೇಳ್ಕೊತೀನಿ.
ಅಪ್ಪಾಜಿ ದೇವ
ನಾನು ಒಬ್ಬ ಸೇವಾಕರ್ತ ಅಷ್ಟೇ. ಸೇವೆನೇ ನಮ್ಮ ದೇವಸ್ಥಾನಕ್ಕೆ ನಮ್ಮ ಇದು. ಅಲ್ಲಿ ಹಾಗೇ ಮಾಡಬೇಕು ಅನ್ನೋದು ಏನಿಲ್ಲ. ಭಕ್ತರಾಗಿ ಯಾರು ಎಲ್ಲಿ ಬೇಕಾದ್ರೂ ಸೇವೆ ಮಾಡ್ಬೋದು. ಹಾಂ, ಅದು ನನ್ನ ಮೇಯ್ನ್ ಆದ್ಯತೆ.
ಪರಿಚಯ ಮಾಡ್ಕೊಬಿಡಿ ತಮ್ಮ ಪರಿಚಯ.
ಪುಟ್ಟರಾಜು ಜಿ ಎಚ್, ಗೋವೇನಹಳ್ಳಿ, ನೆಲಮಂಗಲ ತಾಲೂಕು.
ಕನಸು ಅಷ್ಟೇ ಅಲ್ಲದೆ ಇವತ್ತು ತಂದೆಯವ್ರ ಪುಸ್ತಕ ಕೂಡ ಬಿಡುಗಡೆ ಮಾಡಿದ್ದೀವಿ. ಅವರು ಎರಡು ಸಾವಿರದ ಏಳರಲ್ಲೇ ಬರೆಯೋದು ನಿಲ್ಲಿಸಿದ್ರು. ಅದನ್ನು ಮತ್ತೆ ಹಳೇದು ಏನಿತ್ತು ಕಾಪೀಸು ಅದನ್ನು ಮತ್ತೆ ರೀಟೈಪ್ ಮಾಡಿಸಿ ಮತ್ತೆ ಪ್ರಿಂಟ್ ಮಾಡಿಸಿ ಅದೊಂದು ಖುಷಿ. ಒಂದು ಆಸೆ, ಆರ್ಚ್ ಕಂಪ್ಲೀಟ್ ಮಾಡಬೇಕು, ಗ್ರ್ಯಾಂಡಾಗಿ ಓಪನ್ ಮಾಡ್ಬೇಕು, ಎಲ್ಲನೂ ಕರೆಸ್ಬೇಕು ಅಂತ ಆಗಿದೆ ಖುಷಿ.
ಒಟ್ನಲ್ಲಿ ಇವತ್ತು ಆಳ.
ಬಂದಾಗ ಎಲ್ಲ ಶಿಥಿಲ ಆಗಿತ್ತು ಆರ್ಚು.
ಹೌದೌದು.
ಮತ್ತೆ ತಿರ್ಗಾ ಸ್ವಲ್ಪ ಹಿಂದೆ ತಗೊಂಡು ಕಂಟೈನರ್ ಹೋದ್ರೂ ಏನೂ ಆಗದೆ ಹೈಟು, ಮತ್ತೆ ಒಂದು ಗಾಡಿ ಪಾಸ್ ಆಗಿ ಇನ್ನೊಂದು ಗಾಡಿ ಪಾಸ್ ಆಗೋ ಥರ ದಾರಿ ಮಾಡಿ ಚೆನ್ನಾಗಿ ಮಾಡಿದ್ವಿ. ಹೆಸರು ಪೂರ್ಣಚಂದ್ರ ತೇಜಸ್ವಿ.
ಮಹಿಮಗಿರಿ ಕ್ಷೇತ್ರದ ನೂತನ ಮಹಾದ್ವಾರದ ಉದ್ಘಾಟನೆ ಸಮಾರಂಭ ಏರ್ಪಡಿಸಿದ್ದು. ನಿನ್ನೆ ಮತ್ತು ಇವತ್ತು ಕೂಡ ಎಲ್ಲ ಸ್ವಾಮೀಜಿಗಳು ಮತ್ತು ಎಲ್ಲ ಭಕ್ತಾದಿಗಳು, ಸೇವಾಕರ್ತರು ಮತ್ತು ನೂತನ ಮಹಾದ್ವಾರದ ಉದ್ ಉದ್ಘಾಟನೆಗೆ ಬಂದ ಎಲ್ಲ ನಮ್ಮ ಸ್ವಾಮೀಜಿಗಳಿಗೂ, ನಿರ್ಮಲಾನಂದ ಸ್ವಾಮೀಜಿ, ನಿಶ್ಚಲಾನಂದ ಸ್ವಾಮೀಜಿ, ಸಿದ್ಧಲಿಂಗ ಸ್ವಾಮೀಜಿ ಮತ್ತು ಇದರ ಮುಖ್ಯವಾಗಿ ಇದರ ಉದ್ಘಾಟನೆಗೆ ಮತ್ತು ಸೇವಾ ಮೊದಲೇ ಇದು ಎರಡು ಸಾವಿರದ ಐದರಲ್ಲಿನೇ ಮೊದಲೇ ಇದು ಶಿ ಈಗ ಶಿಥಿ ಶಿಥಿಲಗೊಂಡಿತ್ತು. ಆ ಶಿಥಿಲಕ್ಕೆ ನಾಗರತ್ನ ಪುಟ್ಟರಾಜ್ ಅವರು, ಸೇವಾಕರ್ತರಾದ ನಮ್ಮ ಗೋವಿನಹಳ್ಳಿ ಪುಟ್ಟರಾಜು ಅವರು ತುಂಬ ಇದನ್ನು ಮಾಡಿ ಸಪೋರ್ಟ್ ಮಾಡಿ ಮತ್ತು ಎಲ್ಲ ಸೇವಾಕರ್ತರು ಎಲ್ಲ ಸೇರಿ ಇದು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ದೇವರು ಆಯಸ್ಸು ಯಶಸ್ಸು ಎಲ್ಲ ಕೊಡಲಿ ಮತ್ತು ಎಲ್ಲ ಭಕ್ತಾದಿಗಳಿಗೂ ಯಶಸ್ಸು ಕೊಡಲಿ ಅಂತ ಮನೋಹರ ಗೋವಿನಹಳ್ಳಿ.